ಮಂಡ್ಯ ನಗರಕ್ಕೆ ಗ್ರ್ಯಾಂಡ್ ಎಂಟ್ರಿ ಕೊಟ್ಟ ಕೆಜಿಎಫ್ ಖ್ಯಾತಿಯ ಗರುಡ ರಾಮ್. ಮಂಡ್ಯ ನಗರದ ಹೌಸಿಂಗ್ ಬೋರ್ಡ್ನಲ್ಲಿ ಶ್ರೀ ವಿನಾಯಕ ಗೆಳೆಯರ ಬಳಗ ಪಾರ್ಕ್ ಬಾಯ್ಸ್ ರವರ ವಿಶೇಷ ಕಣ್ಣು ಮಿಟುಕಿಸುವ ಗಣಪನ ದರ್ಶನ ಪಡೆದ ಕೆಜಿಎಫ್ ಖ್ಯಾತಿಯ ಗರುಡ ರಾಮ್ ರವರು ಶುಭ ಕೋರಿ ಹದಿನೆಂಟರಂದು ನಡೆಯುವ ಗಣೇಶೋತ್ಸವದಲ್ಲಿ ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕೆಂದು ತಿಳಿಸಿದರು.
का बनवाया था।
ಅಕ್ಷತೆ ಎತ್ಕೋ ಹಂಗೆ.
ನೋಡ್ತಾ ಇದ್ರೆ ನೋಡ್ತಾನೆ ಇರೋಣ ಅನ್ಸುತ್ತಪ್ಪ. ಹಾಯ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಗರುಡರಾಮ್ ಮಾತಾಡ್ತಾ ಇದ್ದೀನಿ. ಇವತ್ತು ಮಂಡ್ಯಕ್ಕೆ ಬಂದಿದ್ದೀನಿ. ನನಗೆ ಆಪ್ಸರಾದ ವಿನಾಯಕರ ಗೆಳೆಯರ ಬಳಗ ಪಾರ್ಕ್ ಬಾಯ್ಸ್ ಅಂದ್ಬಿಟ್ಟು ಇಷ್ಟು ಮಂಡ್ಯಲ್ಲೇ ನಂಬರ್ ಒನ್ ಗಣೇಶ ಇದು. ಇಷ್ಟು ದೊಡ್ಡ ಗಣೇಶ ನನಗೆ ನೋಡಿ ಬಹಳ ಖುಷಿ ಆಯಿತು. ಹದ್ ಹದಿನೆಂಟನೇ ತಾರೀಕು ಅದ್ದೂರಿ ಫಂಕ್ಷನ್ ಇದೆ. ಆರು ಗಂಟೆ ಮೇಲೆ ಎಲ್ಲರೂ ಬಂದು ಸೇರಿ ವಿಜೃಂಭಣೆಯಿಂದ ಗಣೇಶೋತ್ಸವನ ಆಚರಿಸೋಣ ಬನ್ನಿ. ಆ, ಶುಕ್ರವಾರ ಅನ್ನ ಸಂತರ್ಪಣೆ ಇದೆ. ಬಂದು ಎಲ್ಲರೂ ಜಾಯ್ನ್ ಆಗಿ ಭಾಗಿಯಾಗಿ ಅಂತ ಕೇಳ್ಕೊತೀನಿ.
ನಿಲ್ಲಿಸ್ಬಿಟ್ಟಾಕಿ, ನಿಲ್ಲಿಸ್.
ಬೇಡ ಬೇಡ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್. ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.